ನಮಸ್ಕಾರ, ನಾನು ನಿಮ್ಮ Mahesh Mahesh M V talk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದೊಂದು ಸ್ಟೇಟ್ಮೆಂಟು ತುಂಬ ಚೆನ್ನಾಗಿದೆ, ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿರುವಂತಹದ್ದು. ಏನಪ್ಪ ಅಂತಂದರೆ, ದಾರಿ ಇಲ್ಲ ಅಂತ ನಡೆಯೋದನ್ನು ನಿಲ್ಲಿಸಬಾರ್ದು. ನಾವು ನಡೆದಿದ್ದೇ ದಾರಿ ಹಾಕಬೇಕು, ಅಷ್ಟೇ ಅಲ್ಲ, ಆ ದಾರಿ ನಾಲ್ಕು ಜನರಿಗೆ ಸ್ಫೂರ್ತಿ ಸಿಗುವಂತೆ ಆಗಬೇಕು. ಸಾಮಾನ್ಯವಾಗಿ ಈ ರೀತಿಯ ಸಿಚುವೇಶನ್ನು ಎಲ್ಲ ಹಂತದಲ್ಲೂ ಎಲ್ಲರಿಗೂ ಕೂಡ ಸಿಗುತ್ತೆ. ನಾವು ಒಂದು ಉದಾಹರಣೆಯಾಗಿ ತಗೋಬೇಕಾದ್ರೆ, ಸ್ಟೂಡೆಂಟ್ಸ್ಗೆ, ವಿದ್ಯಾರ್ಥಿಗಳಿಗಾದರೆ ಎಕ್ಸಾಮ್ನಲ್ಲಿ ಅಯ್ಯೋ ನಾನು ಏನಪ್ಪ ಓದ್ಕೊಂಡಿದ್ದೀನಿ, ಆದರೂ ನನಗೇನೋ ಒಂಥರ ಗೊತ್ತಾಗ್ತಾ ಇಲ್ಲ, ಬ್ಲೈಂಡ್ ಆಗಿದೆ ಅಂತ ಹೇಳ್ತಾರೆ. ಅಥವಾ ಆಗ್ತಾನೆ ಕೆಲಸಕ್ಕೆ ಸೇರ್ಕೊಂಡಿರೋರಿಗೆ ಅದು ಒಂಥರ ಏನೋ ಒಂಥರ ರೀತಿಯ ಮುಜುಗರ, ನನಗೆ ಬಾಸ್ನ ಅಲ್ಲೇನಾದರೂ ಒಂದು ತಪ್ಪಾಯಿತು ಅಥವಾ ಇನ್ನೊಂದಾಯಿತು, ಅಯ್ಯೋ ನಾಳೆ ಹೇಗಪ್ಪ ಹೇಗೆ ಫೇಸ್ ಮಾಡೋದು ಅನ್ನೋದಿರ್ಬೋದು. ಅಥವಾ ಆಗ್ತಾನೆ ಮದುವೆ ಆಗಿರೋವಂಥವ್ರಿಗೆ ಸಂದರ್ ಸಂಬಂಧಗಳನ್ನು ಸರಿದೂಗಿಸುವಲ್ಲಿ ಒಂದು ರೀತಿಯ ಕನ್ಫ್ಯೂಷನ್ ಆಗಿರಬಹುದು. ಅಥವಾ ವಯಸ್ಕರಲ್ಲಿ ಅಥವಾ ಹಿರಿಯರಲ್ಲಿ ಏನಾಗುತ್ತೆ ಅಂತಂದರೆ, ಮಕ್ಕಳ ಜೊತೆ ಅವರು ಮ್ಯಾನೇಜ್ ಮಾಡೋದಾಗಿರಬಹುದು. ಅಥವಾ ಹಿರಿಯರಲ್ಲಿ ಅವ್ರು ಟೈಮ್ ಪಾಸ್ ಮಾಡೋದೇ ಕೂಡ ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಅವರ ಆರೋಗ್ಯನ ಕಾಪಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೋಗೋದು ಕೂಡ ಒಂದು ರೀತಿಯ ಸಮಸ್ಯೆ ಆಗಿರುತ್ತೆ. ಇಂತಹ ಪರಿಸ್ಥಿತಿನಲ್ಲಿ ದಾರಿ ಇಲ್ಲ ಅಂತ ನಾವು ನಡೆಯೋದನ್ನು ನಿಲ್ಲಿಸೋಕ್ಕೆ ಹೋಗ್ಬಾರ್ದು. ನಮಗೇನೋ ದಾರಿನೇ ತೋಚುತ್ತಾ ಇಲ್ಲ, ನಾನು ಏನಪ್ಪ ಮಾಡೋದು ಮುಂದೆ ಅಂತ ಅಂದಾಗ, ನನಗೆ ತಿಳಿದಿರೋ ಹಾಗೆ ಹೇಳೋದಾದರೆ ಎರಡು ವಿಷಯಗಳ ಬಗ್ಗೆ ತುಂಬ ಗಮನ ಕೊಡಬೇಕು. ಮೊದಲನೇದಾಗಿ, ನಾವು ಮಾಡುವಂತಹ ಕೆಲಸ ನಮ್ಮ ಮನಸ್ಸಿಗೆ ಖುಷಿ ಕೊಡಬೇಕು, ನಮ್ಮ ಅಭಿವೃದ್ಧಿ ಅಭಿರುಚಿಗೆ ತಕ್ಕಂತೆ ಇರಬೇಕು. ಅಷ್ಟೇ ಅಲ್ಲದೆ ನಾವು ಅದನ್ನು ತುಂಬ ಇಷ್ಟಪಡುವಂಥದ್ದಾಗಿರಬೇಕು. ಎರಡನೇದೇನಪ್ಪ ಅಂದರೆ, ಅದರಿಂದ ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ಒಂದು ಸಮಾಜಕ್ಕಾಗಲಿ, ಪರಿಸರ ಪರಿಸರಕ್ಕಾಗಲಿ, ಅಕ್ಕಪಕ್ಕದವ್ರಿಗಾಗಲಿ, ಪ್ರಾಣಿ ಪಕ್ಷಿಗಳಿಗಾಗಿ ಯಾವುದಕ್ಕೂ ತೊಂದರೆ ಆಗಲ್ಲ ಅಂತಂದರೆ ಆ ಕೆಲಸ ನಿಜವಾಗ್ಲೂ ಒಳ್ಳೆಯದೇ ಆಗಿರುತ್ತೆ. ಆ ಮಾಡುವಂತಹ ಕೆಲಸದಲ್ಲಿ ಸಣ್ಣದು, ದೊಡ್ಡದು, ಚಿಕ್ಕದು ಅನ್ನೋದು ಬೇಡ. ಒಂದು ಕಸ ಗುಡಿಸೋ ಕೆಲಸ ಆದರೂ ಸರಿ, ನೀವು ಶ್ರದ್ಧೆಯಿಂದ ಒಂದು ಮನೆ ಕೆಲಸನೋ ಅಥವಾ ಒಂದು ಕಸ ಗುಡಿಸೋ ಕೆಲಸ ಮಾಡ್ತು ಅಂತಂದರೆ ಅದು ನೀಟಾಗಿತ್ತು ಅಂದರೆ ನಾಳೆ ಏನಾಗುತ್ತೆ, ನಿಮಗೆ ಇನ್ನೊಬ್ಬರು ಬಂದು ಆಫರ್ ಮಾಡ್ತಾರೆ, ಬನ್ನಿ ನಮಗೂ ಕೆಲಸ ಮಾಡಿಕೊಡಿ ಅಥವಾ ನಮಗೆ ರೋಡನ್ನು ಕ್ಲೀನ್ ಮಾಡಿಕೊಡಿ ಅಂತ. ಯಾವುದೇ ಕೆಲಸದಲ್ಲಿ ನೀವು ಶ್ರದ್ಧೆಯಿಂದ, ಭಕ್ತಿಯಿಂದ, ಒಂದು ಯೋಜನೆ ಪೂರ್ವಕವಾಗಿ, ಅಂದರೆ ನಿಮ್ಮ ಆ ಕೆಲಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಯಿತು ಅಂದರೆ ಖಂಡಿತವಾಗಿಯೂ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಈ ರೀತಿ ನಿಮಗೆ ಸಕ್ಸಸ್ ಸಿಕ್ತು ಅಂತಂದರೆ, ಅಂದರೆ ಇಲ್ಲಿ ಹೇಳ್ತಾ ಇರೋದೇನು ಅಂದರೆ, ನಾವು ನಡೆದಿದ್ದೇ ದಾರಿ ಹಾಕಬೇಕು. ಅಂದರೆ ನಾವು ನಡೆಯೋದು ಅಂತಂದರೆ ಯದ್ವಾ ತದ್ವಾ ನಡೆಯೋದಲ್ಲ. ಈ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ಈ ಕಾಡಾನೆಗಳು ಈ ಗದ್ದೆಗಳಲ್ಲಿ ನುಗ್ಗಿ ಹೆಂಗಂದ್ರಂಗೆ ಓಡಾಡುತ್ತಲ್ಲ, ಆ ರೀತಿ ಅಲ್ಲ. ಒಂದು ಶಿಸ್ತುಬದ್ಧವಾಗಿ ಒಂದು ಈ ಕಾಡುಗಳಲ್ಲಿ ಏನಾಗುತ್ತೆ, ಆನೆಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗಬೇಕಾದ್ರೆ ಕಾಳುದಾರಿ ಅದಷ್ಟಕ್ಕದೇ ನಿರ್ಮಾಣ ಆಗಿಬಿಡುತ್ತೆ. ಆ ರೀತಿ ಅಂದರೆ ನಾವು ಒಳ್ಳೆಯ ರೀತಿಯಲ್ಲಿ ಮಾಡ್ಕೊಂಡು ಹೋಯ್ತು ಅಂತಂದರೆ ಅದು ನಮ್ಮನ್ನು ನೋಡ್ತಾ ಇರುವಂತಹ ಹಿಂದೆ ಇರುವಂತಹ ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಬೇಕು. ಏ ನೋಡಪ್ಪ, ಅವನು ಯಾವ ಪರಿಸ್ಥಿತಿನಲ್ಲಿದ್ದ, ಹೇಗಾದ, ನಿಜವಾಗ್ಲೂ ಅವನ್ನ ಅಪ್ರಿಷಿಯೇಟ್ ಮಾಡಬೇಕು, ನಾವು ಅವನ್ನ ಫಾಲೋ ಮಾಡಬೇಕು, ನಾವು ಅವನ ಥರ ಇರಬೇಕು. ಈ ರೀತಿ ಎಲ್ಲ ಜನಗಳಿಗೆ ಅನಿಸೋ ಹಾಗೆ ಇರಬೇಕು. ಇದೆಲ್ಲ ಆಗಬೇಕು ಅಂತ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಗುರಿ ಇರಬೇಕು. ಆ ಗುರಿನ ನೀವು ಚೇಸ್ ಮಾಡಬೇಕು.
ಸ್ಪಷ್ಟವಾಗಿ ನಾವು ಗುರಿ ಏನಪ್ಪ, ನಾನು ಏನು ಗುರಿ ಇಟ್ಕೊಳ್ಳಿ ಅಂತ ಅನ್ನೋದಾದರೆ, ಸಿಂಪಲ್ಲಾಗಿ ನಿಮಗೆ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಮಾಡ್ತೀರಾ ಅದನ್ನೇ ನೀವು ಒಂದು ಲಿಸ್ಟ್ ಮಾಡಿಕೊಂಡು ಅದನ್ನೇ ನೀವು ಫಸ್ಟ್ ಫಾಲೋ ಮಾಡ್ಕೊಳ್ಳೋಕೆ ಹೋಗಿ ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಅದನ್ನು ನೀವು ನೆಕ್ಸ್ಟು ಗುರಿಗಳ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ಮುಂಬರುವ ವಿಡಿಯೋಗಳನ್ನು ನೋಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ. ಶುಭರಾತ್ರಿ.